ಜೀವವೈವಿಧ್ಯ ಈ ಪದವನ್ನ ನಾವೆಲ್ಲ ಎಲ್ಲೋ ಒಂದ್ ಕಡೆ ಕೇಳೇ ಇರ್ತೀವಿ ಅಲ್ವಾ? ಸ್ಕೂಲ್ ಪುಸ್ತಕದಲ್ಲಿ, ನ್ಯೂಸ್ನಲ್ಲಿ. ಆದರೆ ನಿಜಕ್ಕೂ ಇದ್ರ ಅರ್ಥ ಏನು? ಬನ್ನಿ, ಇವತ್ತು ಈ ಒಂದು ಪದದ ಹಿಂದಿರೋ ಇಡೀ ಜಗತ್ತನ್ನೇ ಒಟ್ಟಿಗೆ ಸೇರಿ ಅರ್ಥ ಮಾಡ್ಕೊಳ್ಳೋಣ. ಸರಿ, ಹಾಗಾದ್ರೆ ಒಂದು ಚಿಕ್ಕ ಪ್ರಶ್ನೆಯಿಂದ ಶುರು ಮಾಡೋಣ. ಒಂದು ದಟ್ಟವಾದ ಮಳೆಗಾಡು, ನಾವು ಬೆಳಗ್ಗೆ ಕುಡಿಯೋ ಬಿಸಿ ಬಿಸಿ ಕಾಫಿ, ಮತ್ತೆ ನಮ್ಮ ಜೀವ ಉಳಿಸೋಕೆ ಬಳಸೋ ಒಂದು ಔಷಧಿ, ಈ ಮೂರಕ್ಕೂ ಏನ್ ಸಂಬಂಧ ಅಂತ ಕೇಳಿದ್ರೆ ಏನಾದ್ರೂ ಸಂಬಂಧ ಇರಕ್ಕಾಗುತ್ತಾ? ಯೋಚನೆ ಮಾಡಿ ನೋಡಿ. ಯಾಕಂದ್ರೆ ನಮ್ಮ ಇವತ್ತಿನ ಇಡೀ ಚರ್ಚೆ ಈ ಒಂದು ಸಂಬಂಧದ ಸುತ್ತಾನೆ ಗಿರ್ಕಿ ಹೊಡೆಯುತ್ತೆ. ಆ ಪ್ರಶ್ನೆಗೆ ಉತ್ತರನೇ ಜೀವವೈವಿಧ್ಯ. ಹೌದು, ತುಂಬಾ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ನಮ್ಮ ಭೂಮಿ ಮೇಲಿರೋ ಕೋಟ್ಯಾಂತರ ಜೀವಿಗಳ ವೆರೈಟಿ ಇದೆಯಲ್ವಾ, ಅದೇ ಜೀವವೈವಿಧ್ಯ. ಅಂದ್ರೆ ನಮ್ಮ ಕಣ್ಣಿಗೆ ಕಾಣಿಸ್ದೇ ಇರೋ ಒಂದು ಸಣ್ಣ ಬ್ಯಾಕ್ಟೀರಿಯಾದಿಂದ ಹಿಡಿದು ಆಕಾಶದಷ್ಟು ದೊಡ್ಡ ನೀಲಿ ತಿಮ್ಮಿಂಗಿಲದವರೆಗೂ, ಸುಟ್ಟು ಹೋಗುವಷ್ಟು ಬಿಸಿ ಇರೋ ಮರುಭೂಮಿಯಿಂದ ಹಿಡಿದು ಸಮುದ್ರದ ಆಳದಲ್ಲಿರೋ ಸುಂದರವಾದ ಹವಳದ ದಿಬ್ಬಗಳವರೆಗೂ ಪ್ರತಿಯೊಂದು ಎಲ್ಲವೂ ಇದರಲ್ಲೇ ಸೇರ್ಕೊಂಡಿದೆ. ಸರಿ, ಹಾಗಾದ್ರೆ ಈ ಜೀವವೈವಿಧ್ಯ ಅನ್ನೋದು ಎಷ್ಟು ದೊಡ್ಡದು ಅಂತ ಗೊತ್ತಾಯ್ತು. ಆದರೆ ಇದನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದು ಹೇಗೆ? ಸುಲಭವಾಗಿ ಅರ್ಥ ಮಾಡ್ಕೊಳ್ಳೋಕೆ ಇದನ್ನ ಮೂರು ಮುಖ್ಯವಾದ ಲೆವೆಲ್ಗಳಲ್ಲಿ ನೋಡಬಹುದು. ಮೂರು ಒಂದಕ್ಕೊಂದು ಕನೆಕ್ಟ್ ಆಗಿದೆ. ಮೊದಲನೇದು ತಳಿ ವೈವಿಧ್ಯ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ನಾಯಿಗಳು. ನೋಡಿ, ಪಗ್, ಜರ್ಮನ್ ಶೆಫರ್ಡ್, ಡಾಬರ್ಮನ್ ಎಲ್ಲವೂ ಒಂದೇ ಪ್ರಾಣಿ, ಅಂದ್ರೆ ನಾಯಿ. ಆದರೆ ಒಂದೊಂದಕ್ಕೂ ಎಷ್ಟು ವ್ಯತ್ಯಾಸ ಅಲ್ವಾ? ಆ ವೆರೈಟಿಯೇ ತಳಿ ವೈವಿಧ್ಯ. ಇನ್ನು ಎರಡನೇದು ಪ್ರಭೇದ ವೈವಿಧ್ಯ. ಅಂದ್ರೆ ಒಂದು ಜಾಗದಲ್ಲಿ ಎಷ್ಟು ಬೇರೆ ಬೇರೆ ಥರದ ಜೀವಿಗಳಿದೆ ಅನ್ನೋದು. ಒಂದು ಕಾಡಿಗೆ ಹೋದ್ರೆ ಅಲ್ಲಿ ಹುಲಿ ಇರುತ್ತೆ, ಜಿಂಕೆ, ಹಾವು, ನವಲು, ಚಿಟ್ಟೆ, ಹೀಗೆ 108 ಥರದ ಜೀವಿಗಳು. ಇದೇ ಪ್ರಭೇದ ವೈವಿಧ್ಯ. ಕೊನೆಯದಾಗಿ ಮೂರನೇದು ಪರಿಸರ ವ್ಯವಸ್ಥೆಯ ವೈವಿಧ್ಯ. ಅಂದ್ರೆ ಭೂಮಿ ಮೇಲೆ ಇರೋ ಬೇರೆ ಬೇರೆ ಥರದ ಜಾಗಗಳು, ಕಾಡು, ಮರುಭೂಮಿ, ಸಮುದ್ರ, ಪರ್ವತ, ನದಿ, ಹೀಗೆ. ಈ ಮೂರೂ ಸೇರಿದಾಗ ಸಿಗೋದೇ ನಮ್ಮ ಭೂಮಿಯ ಒಟ್ಟು ಜೀವವೈವಿಧ್ಯ. ಓಕೆ, ಇಷ್ಟೆಲ್ಲ ವೆರೈಟಿ ಇದೆ, ಚೆನ್ನಾಗಿದೆ ಕೇಳೋಕೆ. ಆದರೆ ಇದರಿಂದ ನಮಗೇನು ಉಪಯೋಗ, ಯಾಕಿಷ್ಟು ತಲೆ ಕೆಡಿಸ್ಕೋಬೇಕು ಅಂತ ಅನ್ಸಬಹುದು. ಆದರೆ ನಿಜ ಹೇಳಬೇಕಂದ್ರೆ ನಮ್ಮ ಬದುಕು, ನಮ್ಮ ಅಸ್ತಿತ್ವ ಅಕ್ಷರಶಃ ಈ ವೈವಿಧ್ಯತೆಯ ಮೇಲೆಯೇ ನಿಂತಿದೆ. ಮೊದಲಿಗೆ ನಮ್ಮ ಊಟದ ತಟ್ಟೆಗೆ ಬರೋಣ. ನಮ್ಮ ಆಹಾರಕ್ಕೂ ಜೀವ ವೈವಿಧ್ಯಕ್ಕೂ ನೇರ ನೇರ ಸಂಬಂಧ ಇದೆ. ಸುಮಾರು 1800ರಲ್ಲಿ ಐರ್ಲೆಂಡಲ್ಲಿ ಏನಾಯ್ತು ಗೊತ್ತಾ? ಅಲ್ಲಿನ ಜನ ಒಂದೋ ಎರಡೋ ತಳಿಯ ಆಲೂಗಡ್ಡೆ ಮೇಲೇನೆ ಪೂರ್ತಿ ಡಿಪೆಂಡ್ ಆಗಿದ್ರು. ಯಾವಾಗ ಒಂದು ರೋಗ ಬಂತೋ ಇಡೀ ಬೆಳೆ ನಾಶವಾಗಿ ಲಕ್ಷಾಂತರ ಜನ ಹಸಿವಿನಿಂದ ಸತ್ತೇ ಹೋದ್ರು. ಆದ್ರೆ ಅದಕ್ಕೆ ತದ್ವಿರುದ್ಧವಾಗಿ 1970ರಲ್ಲಿ ನಮ್ಮ ದೇಶದ ಭತ್ತದ ಬೆಳೆಗೆ ಒಂದು ವೈರಸ್ ಅಟ್ಯಾಕ್ ಮಾಡಿದಾಗ ಭಾರತದ ಒಂದು ಕಾಡು ಭತ್ತದ ತಳಿ ಇಡೀ ಬೆಳೆಯನ್ನೇ ಉಳಿಸಿತು. ಕಾಫಿ ವಿಷಯದಲ್ಲೂ ಹಾಗೇನಾಯಿತು. ಇಥಿಯೋಪಿಯಾದ ಒಂದು ಕಾಡು ಕಾಫಿ ತಳಿ ಇಡೀ ಕಾಫಿ ಇಂಡಸ್ಟ್ರಿಯನ್ನೇ ಒಂದು ರೋಗದಿಂದ ಕಾಪಾಡಿತು. ಅಂದ್ರೆ ನೋಡಿ, ಈ ತಳಿ ವೈವಿಧ್ಯ ಅನ್ನೋದು ನಮ್ಮ ಕೃಷಿಗೆ ಒಂದು ಸೇಫ್ಟಿ ನೆಟ್ ಇದ್ದಾಗೆ, ಒಂದು ರೀತಿಯ ಇನ್ಶೂರೆನ್ಸ್ ಪಾಲಿಸಿ.
ಇನ್ನು ನಮ್ಮ ಆರೋಗ್ಯದ ವಿಚಾರಕ್ಕೆ ಬಂದ್ರೆ, ನಾವು ಪ್ರಕೃತಿಯ ಮೇಲೆ ಎಷ್ಟು ಅವಲಂಬಿತರಾಗಿದ್ದೀವಿ ಅಂತ ಕೇಳಿದ್ರೆ ಆಶ್ಚರ್ಯ ಆಗತ್ತೆ. ಜಗತ್ತಿನ ಸುಮಾರು 80% ಜನ, ಅಂದ್ರೆ 10ರಲ್ಲಿ 8 ಜನ ಇವತ್ತಿಗೂ ತಮ್ಮ ಆರೋಗ್ಯಕ್ಕೆ ಗಿಡಮೂಲಿಕೆಗಳನ್ನೇ ನಂಬ್ಕೊಂಡಿದ್ದಾರೆ. ಅಷ್ಟೇ ಯಾಕೆ, ಅಮೆರಿಕಾದಂಥ ಅಡ್ವಾನ್ಸ್ಡ್ ದೇಶಗಳಲ್ಲೇ ಮಾರ್ಕೆಟ್ನಲ್ಲಿ ಸಿಗೋ ಔಷಧಿಗಳಲ್ಲಿ ಅರ್ಧಕ್ಕರ್ಧ ನೇರವಾಗಿ ಗಿಡ, ಮರ, ಪ್ರಾಣಿಗಳಿಂದನೇ ಬಂದಿರೋದು. ಜೀವವೈವಿಧ್ಯ ನಮಗೆ ಕೇವಲ ವಸ್ತುಗಳನ್ನ, ಅಂದ್ರೆ ಔಷಧಿ, ಆಹಾರ ಕೊಟ್ಟು ಸುಮ್ನಾಗಲ್ಲ. ಅದು ನಮಗೋಸ್ಕರ ಬೆಲೆನೇ ಕಟ್ಟಕ್ಕಾಗದಂತಹ ಎಷ್ಟೋ ಸೇವೆಗಳನ್ನ ಫ್ರೀಯಾಗಿ ಮಾಡುತ್ತೆ. ಯೋಚನೆ ಮಾಡಿ, ಜೇನುನೊಣಗಳು ನಮ್ಮ ಬೆಳೆಗಳಿಗೆ ಪರಾಗಸ್ಪರ್ಶ ಮಾಡಿಲ್ಲ ಅಂದ್ರೆ ನಮ್ಗೆ ಹಣ್ಣು, ತರಕಾರಿ ಸಿಗೋದೇ ಕಷ್ಟ. ನಮ್ಮ ಕೆರೆ, ನದಿಗಳ ನೀರನ್ನ ಫಿಲ್ಟರ್ ಮಾಡೋದು ಯಾರು? ಜೌಗು ಪ್ರದೇಶಗಳು. ಮಣ್ಣನ್ನು ಮತ್ತೆ ಮತ್ತೆ ಫಲವತ್ತಾಗಿ ಮಾಡೋದು ಸೂಕ್ಷ್ಮಜೀವಿಗಳು. ನಮ್ಮ ಹವಾಮಾನವನ್ನ ಕಂಟ್ರೋಲ್ ಮಾಡೋದು ಕಾಡುಗಳು. ಇವೆಲ್ಲವಕ್ಕೂ ನಾವು ಬಿಲ್ ಕಟ್ಟೋಕ್ಕಾಗುತ್ತಾ? ಪ್ರಕೃತಿ ಇದನ್ನೆಲ್ಲ ನಮಗೋಸ್ಕರ ಒಂದು ಸದ್ದು ಇಲ್ಲದೆ ದಿನನಿತ್ಯ ಮಾಡ್ತಾನೇ ಇರುತ್ತೆ. ಆದರೆ ಇಷ್ಟೆಲ್ಲ ನಮಗೆ ಸಹಾಯ ಮಾಡುವ, ನಮ್ಮನ್ನ ಬದುಕಿಸಿರೋ ಈ ಜೀವವೈವಿಧ್ಯ ಇವತ್ತು ದೊಡ್ಡ ಅಪಾಯದಲ್ಲಿದೆ. ನಿಜ ಹೇಳ್ಬೇಕಂದ್ರೆ ಇದು ಕೇವಲ ಅಪಾಯ ಅಲ್ಲ, ಇದೊಂದು ಬಿಕ್ಕಟ್ಟು. ನಮ್ಮ ಚಟುವಟಿಕೆಗಳಿಂದಾಗಿ ಭೂಮಿ ಮೇಲಿನ ಜೀವಿಗಳು ಹಿಂದೆಂದೂ ಕಾಣದ ವೇಗದಲ್ಲಿ ನಾಶ ಆಗ್ತಿವೆ. ಹಾಗಾದರೆ ಈ ಅಪಾಯಗಳಿಗೆ ಅಸಲಿ ಕಾರಣಗಳೇನು? ಯಾರು ಇದಕ್ಕೆಲ್ಲ ಹೊಣೆ? ಇದನ್ನ ಅರ್ಥ ಮಾಡಿಕೊಂಡು ನೆನ್ಪಿಟ್ಕೊಳ್ಳೋಕೆ ಒಂದು ಸಿಂಪಲ್ ಆದ ಪದ ಇದೆ, ಒಂದು ಟ್ರಿಕ್ ಅಂತಾನೂ ಹೇಳ್ಬೋದು. ಬನ್ನಿ, ಅದೇನಂತ ನೋಡೋಣ. ಆ ಪದನೇ ಹಿಪ್ಪೋ. ಇಲ್ಲ, ಪ್ರಾಣಿ ಹಿಪ್ಪೋಪೊಟಾಮಸ್ ಅಲ್ಲ, ಇದೊಂದು ಆಕ್ರೋನಿಮ್. ಹೆಚ್ ಅಂದ್ರೆ ಹ್ಯಾಬಿಟ್ಯಾಟ್ ಡಿಸ್ಟ್ರಕ್ಷನ್, ಅಂದ್ರೆ ಜೀವಿಗಳ ಮನೆ, ಅಂದ್ರೆ ಕಾಡುಗಳನ್ನ ನಾಶ ಮಾಡೋದು. ಇದುವೇ ನಂಬರ್ 1 ಕಾರಣ. ಐ ಅಂದ್ರೆ ಇನ್ವೇಸಿವ್ ಸ್ಪೀಶೀಸ್, ಅಂದ್ರೆ ಒಂದು ಜಾಗಕ್ಕೆ ಸಂಬಂಧಪಡದ ಜೀವಿಗಳನ್ನ ತಂದು ಬಿಟ್ಟಾಗ ಅವು ಅಲ್ಲಿದ್ದ ಸ್ಥಳೀಯ ಜೀವಿಗಳನ್ನ ನಾಶ ಮಾಡ್ತವೆ. ಪಿ ಅಂದ್ರೆ ಪೊಲ್ಯೂಷನ್, ಮಾಲಿನ್ಯ, ಅದರ ಬಗ್ಗೆ ನಮಗೆ ಗೊತ್ತೇ ಇದೆ. ಇನ್ನೊಂದು ಪಿ ನಮ್ಮ ಜನಸಂಖ್ಯೆ, ಪಾಪ್ಯುಲೇಷನ್, ಮತ್ತೆ ನಾವು ಬಳಸೋ ಸಂಪನ್ಮೂಲಗಳು. ಕೊನೆದಾಗಿ ಓ, ಓವರ್ ಹಾರ್ವೆಸ್ಟಿಂಗ್, ಅಂದ್ರೆ ಪ್ರಕೃತಿ ಮತ್ತೆ ಸೃಷ್ಟಿಸೋದಕ್ಕಿಂತ ಹೆಚ್ಚಿನ ವೇಗದಲ್ಲಿ ನಾವು ಮೀನು, ಮರಗಳನ್ನ ಕಡಿದು ಬಳಸ್ಕೊಳ್ಳೋದು. ಈ ಹಿಪ್ಪೋ ಅನ್ನೋ 5 ಕಾರಣಗಳು ಒಟ್ಟಾಗಿ ಜೀವವೈವಿಧ್ಯದ ಕುತ್ತಿಗೆ ಹಿಸ್ಕುತ್ತಿವೆ. ಈ ಸ್ಕ್ರೀನ್ ಮೇಲಿರೋ ಸಂಖ್ಯೆ ನೋಡಿ, 100x, 100 ಪಟ್ಟು. ಏನಿದು? ಇದು ನಿಜಕ್ಕೂ ಶಾಕ್ ಕೊಡುವಂಥ ಸತ್ಯ. ಇವತ್ತು ಜೀವಿಗಳು ನೈಸರ್ಗಿಕವಾಗಿ ಅಳಿದೋಗೋ ವೇಗಕ್ಕಿಂತ 100 ಪಟ್ಟು, ಕೇಳಿಸ್ಕೊಳ್ಳಿ, 100 ಪಟ್ಟು ವೇಗವಾಗಿ ನಾಶ ಆಗ್ತಿವೆ. ಇದನ್ನ ವಿಜ್ಞಾನಿಗಳು ಆರನೇ ಮಹಾನಾಶ ಅಂತ ಕರೀತಿದ್ದಾರೆ. ಅಂದ್ರೆ ಡೈನೋಸಾರ್ಗಳು ನಾಶವಾದ ರೀತಿಯಲ್ಲೇ ಈಗ ಇನ್ನೊಂದು ಮಹಾನಾಶ ನಮ್ಮ ಕಣ್ ಮುಂದೆ ನಡೀತಿದೆ, ಆದರೆ ಅದು ಸೈಲೆಂಟಾಗಿ ನಡೀತಿದೆ. ಇದೆಲ್ಲ ಕೇಳಿ ಭಯ ಆಗ್ಬೋದು. ಪರಿಸ್ಥಿತಿ ನಿಜಕ್ಕೂ ಗಂಭೀರವಾಗಿದೆ. ಆದರೆ ಎಲ್ಲವೂ ಕೈ ಮೀರಿ ಹೋಗಿಲ್ಲ, ಇನ್ನೂ ಭರವಸೆ ಇದೆ. ಈ ವಿನಾಶದ ಹಾದಿಯನ್ನ ಬದಲಾಯಿಸಲು, ನಮ್ಮ ಜೀವ ವೈವಿಧ್ಯವನ್ನು ಉಳಿಸಿಕೊಳ್ಳಲು ಪ್ರಪಂಚದಾದ್ಯಂತ ಜನ, ಸರ್ಕಾರಗಳು ಕೆಲಸ ಮಾಡ್ತಿದ್ದಾವೆ. ಇಲ್ಲಿ ನಾವು ಎರಡು ಮುಖ್ಯವಾದ ಪದಗಳನ್ನ ಅರ್ಥ ಮಾಡ್ಕೋಬೇಕು. ಒಂದು ಪ್ರಿಸರ್ವೇಷನ್, ಇನ್ನೊಂದು ಕನ್ಸರ್ವೇಷನ್.
ಪ್ರಿಸರ್ವೇಷನ್ ಅಂದ್ರೆ ಒಂದು ರೀತಿ ಮ್ಯೂಸಿಯಂನಲ್ಲಿಟ್ಟ ಹಾಗೆ, ಪ್ರಕೃತಿಯನ್ನ ಮನುಷ್ಯರಿಂದ ಸಂಪೂರ್ಣವಾಗಿ ದೂರ ಇಟ್ಟು don't touch board ಹಾಕಿದ ಹಾಗೆ. ರಾಷ್ಟ್ರೀಯ ಉದ್ಯಾನವನದ ಕೆಲವು ಭಾಗಗಳು ಹೀಗಿರ್ತವೆ. ಇನ್ನು ಕನ್ಸರ್ವೇಷನ್ ಅಂದ್ರೆ ಜವಾಬ್ದಾರಿಯುತ ಬಳಕೆ. ನಮ್ಮ ಅಜ್ಜ ಮುತ್ತಜ್ಜಲು ಆಸ್ತಿ ಉಳಿಸಿಟ್ಟ ಹಾಗೆ ನಾವು ಬಳಸಬೇಕು, ಆದರೆ ನಮ್ಮ ಮುಂದಿನ ಪೀಳಿಗೆಗೂ ಉಳಿಸಬೇಕು. ಮರವನ್ನ ಕಡಿದ್ರೆ ಇನ್ನೊಂದು ಗಿಡವನ್ನ ನೆಡಬೇಕು. ಈ ಎರಡು ವಿಧಾನಗಳು ಅವುಗಳ ಜಾಗದಲ್ಲಿ ಬಹಳನೇ ಮುಖ್ಯ. ಹಾಗಾದ್ರೆ ಏನೆಲ್ಲ ಮಾಡಲಾಗ್ತದೆ? ಮುಖ್ಯವಾಗಿ ಕಾಡುಗಳನ್ನ, ಸಮುದ್ರಗಳನ್ನ ಸಂರಕ್ಷಿತ ಪ್ರದೇಶ ಅಂತ ಘೋಷಿಸೋದು. ಪ್ರಾಣಿಗಳು ಒಂದು ಕಾಡಿನಿಂದ ಇನ್ನೊಂದು ಕಾಡಿಗೆ ಹೋಗಕ್ಕೆ ವನ್ಯಜೀವಿ ಕಾರಿಡಾರ್ಗಳನ್ನ ಕಟ್ಟೋದು. ಅಳಿವಿನಂಚಿನಲ್ಲಿರೋ ಪ್ರಾಣಿ ಸಸ್ಯಗಳ ಬೀಜಗಳನ್ನ, ಜೀನ್ಗಳನ್ನ ಬ್ಯಾಂಕ್ಗಳಲ್ಲಿ ಸೇಫ್ ಆಗಿಡೋದು. ಜೊತೆಗೆ ನಮ್ಮ ಕೃಷಿ ಪದ್ಧತಿ, ನಾವು ಸಂಪನ್ಮೂಲ ಬಳಸೋ ರೀತಿಯನ್ನ ಬದಲಾಯಿಸೋಕೆ ಹೊಸ ಹೊಸ ಕಾನೂನುಗಳು, ಅಂತಾರಾಷ್ಟ್ರೀಯ ಒಪ್ಪಂದಗಳನ್ನ ಮಾಡ್ಕೊಳ್ಳಾಗ್ತಿದೆ. ಇವೆಲ್ಲವೂ ನಾವು ತುಳಿತಿರುವ ರಕ್ಷಣೆಯ ಹಾದಿಗಳು. ಈ ಒಂದು ಮಾತನ್ನ ಕೇಳಿ ಸುಮ್ಮನೆ ಒಂದು ಕ್ಷಣ ಯೋಚಿಸಿ. DNA ಅನ್ನೋದು ಜ್ಞಾನದ ಒಂದು ಮೂಲ. ಒಂದು ಪ್ರಭೇದ ಅಳಿದು ಹೋದ್ರೆ ಅದು ಒಂದು ಇಡೀ ಪುಸ್ತಕವನ್ನು ಸುಟ್ಟಂತೆ. ಎಷ್ಟು ನಿಜ ಅಲ್ವಾ? ಪ್ರತಿಯೊಂದು ಜೀವಿಯ DNA ಅನ್ನೋದು ಲಕ್ಷಾಂತರ ವರ್ಷಗಳ ವಿಕಾಸದ ಕಥೆಯನ್ನ ಹೇಳುವೊಂದು ಜೀವಂತ ಪುಸ್ತಕ. ಒಂದು ಹುಳ ನಾಶವಾದ್ರೂ ಸರಿ, ಆ ಪುಸ್ತಕದ ಪುಟಗಳನ್ನ ನಾವು ಶಾಶ್ವತವಾಗಿ ಕಳೆದುಕೊಂಡಂತೆ. ಅದರಲ್ಲಿರೋ ಜ್ಞಾನ, ರಹಸ್ಯ ಎಲ್ಲವೂ ನಮ್ಮ ಕೈತಪ್ಪಿ ಹೋಗುತ್ತೆ. ಹಾಗಾದ್ರೆ ಕೊನೆಯದಾಗಿ ನಾವು ನಮ್ಮನ್ನೇ ಕೇಳ್ಕೊಳ್ಬೇಕಾದ ಪ್ರಶ್ನೆ ಒಂದೇ. ಭೂಮಿ ಅನ್ನೋ ಈ ದೊಡ್ಡ ಲೈಬ್ರರಿಯಲ್ಲಿ ಕೋಟ್ಯಾಂತರ ಜೀವಂತ ಪುಸ್ತಕಗಳಿವೆ. ನಮ್ಮ ನಿರ್ಲಕ್ಷ್ಯದಿಂದ ನಾವು ಯಾವ್ಯಾವ ಪುಸ್ತಕಗಳು ಸುಟ್ಟು ಬೂದಿಯಾಗಲು ಬಿಡ್ತಿದ್ದೇವೆ? ಯಾವ ಪುಸ್ತಕದಲ್ಲಿ ಕ್ಯಾನ್ಸರ್ಗೆ ಔಷಧಿ ಇತ್ತು, ಯಾವ ಪುಸ್ತಕದಲ್ಲಿ ಬರಗಾಲವನ್ನು ತಡೆಯೋ ಉಪಾಯ ಇತ್ತು, ನಮಗೆ ಗೊತ್ತಿಲ್ಲ. ಪ್ರಶ್ನೆ ಇಷ್ಟೇ, ಯಾವ ಪುಸ್ತಕಗಳು ಸುಟ್ಟು ಹೋಗಲಿಕ್ಕೆ ನಾವು ಸಿದ್ಧರಾಗಿದ್ದೇವೆ? ಈ ಪ್ರಶ್ನೆಯೊಂದಿಗೆ ಇವತ್ತಿನ ಈ ಚರ್ಚೆಯನ್ನು ಮುಗಿಸೋಣ. ಯೋಚನೆ ಮಾಡ್ತೀರಿ.